ಹಾಲುಮತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಂಡಿತ್ ಚಂದ್ರಕಾಂತ್ ಗುರುಜಿ. ಇವತ್ತು ನಾನು ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರ ಹಿಪ್ಪರಗಿ ಗ್ರಾಮದಲ್ಲಿ ಇರುವ ಮೈಲಾರ ಅಥವಾ ಮಲ್ಲಯ್ಯನ ಮಂದಿರದ ಹಿನ್ನೆಲೆ ಕುರಿತು ಮಾತಾಡುತ್ತಿದ್ದೆ. ಈವರೆಗೆ ತಾವು Halumata dharma ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಶೇರ್ ಮಾಡಿ ಮುಂದಿನ ಜನರಿಗೆ ಅದನ್ನು ತಿಳಿಸುವುದಕ್ಕಾಗಿ ನೀವು ಬೇರೆಯವರಿಗೂ ಈ ಲಿಂಕನ್ನು ಕಳಿಸಿ ಈ ಧರ್ಮದ ಪ್ರಚಾರಕ್ಕಾಗಿ ತಾವೆಲ್ಲರೂ ಸಹಕರಿಸುತ್ತೀರಿ ಎಂದು ನನ್ನ ಭಾವನೆ. ಆದ್ದರಿಂದ ತಾವು ಈ ಕೂಡಲೇ ಈ ಚಾನಲ್ಗೆ ಸಂಪರ್ಕವನ್ನು ಬೆಳೆಸಿ ಅಂತ ಹೇಳಿ ನನ್ನ ವಿನಂತಿ. ಬಿಜಾಪುರ ಜಿಲ್ಲೆ ಬಹಳಷ್ಟು ಐತಿಹಾಸಿಕವಾಗಿ ಮತ್ತು ಧಾರ್ಮಿಕವಾಗಿ ಪ್ರಸಿದ್ಧಿಯನ್ನು ಪಡೆದ ಜಿಲ್ಲೆ. ಈ ಜಿಲ್ಲೆಯಲ್ಲಿರುವ ಸಿಂದಗಿ ತಾಲೂಕಿನ ಬಿಜಾಪುರದಿಂದ ಸಿಂದಗಿಗೆ ಹೋಗುವ ದೇವರ ಹಿಪ್ಪರಗಿ ಗ್ರಾಮದ ಮುಖ್ಯ ರಸ್ತೆಯ ಬಲಬದಿಗೆ ಇರುವಂಥ ಭವ್ಯವಾದ ಪುರಾತನವಾದ ಮೈಲಾರ ದೇವರಲ್ಲಿ ಮಂದಿರದಲ್ಲಿ ನಾನಿದ್ದೇನೆ. ಈ ಮಂದಿರವನ್ನ ನಾವು ನೋಡುವಾಗ ದ್ವಾರ ಬಾಗಿಲ ಮತ್ತು ಅದರ ಹಿಂದಿನ ಕಟ್ಟಡ ಮತ್ತು ಇವತ್ತು ಏನು ಹೇಳುತ್ತಾರೆ ಆ ಮಂದಿರದ ಕಟ್ಟಡ, ಇವುಗಳನ್ನು ನೋಡಿದಾಗ ಮತ್ತು ಈ ಮಂದಿರದ ಪ್ರಾಂಗಣದಲ್ಲಿರುವಂತಹ ಸಾಲು ಮಂಟಪಗಳನ್ನು ನೋಡಿದಾಗ ಇವೆರಡೂ ಕಟ್ಟಡಗಳ ಕಾಲಮಾನ ಬೇರೆ ಬೇರೆ ಆಗಿದೆ ಅನ್ನುವುದನ್ನು ಅಲ್ಲಿರುವ ವಾಸ್ತು ಶಿಲ್ಪದ ಆಧಾರ ಮೇಲೆ ನಾವು ಬಹಳ ಸರಳವಾಗಿ ನಿರ್ಧಾರಕ್ಕೆ ಬರಬಹುದು. ಮಂದಿರದ ಪ್ರವೇಶಕ್ಕೆ ಹೋಗುತ್ತಿದ್ದಂತೆ ನಾಲ್ಕು ದಿಕ್ಕುಗಳಲ್ಲಿ ಸಾಲು ಮಂಟಪಗಳಿವೆ. ಆ ಸಾಲು ಮಂಟಪಗಳು ಸುಮಾರು ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿಯೇ ಇದು ರಚಿಸಿದಂತೆ ಈ ಕಟ್ಟಡಗಳು ನಮಗೆ ಕಾಣುತ್ತವೆ. ಈ ಕಟ್ಟಡದಲ್ಲಿರುವಂತಹ ಒಂದು ಪ್ರಾಚೀನ ಮತ್ತು ಹಳೆಯದ ಹಳೆಯ ಕಟ್ಟಡದ ಶಿಥಿಲಗೊಂಡಂತಹ ಒಂದು ದೀಪಸ್ತಂಭವಿದ್ದು ಅದು ಕೇವಲ ಐದಾರು ಅಡಿ ಎತ್ತರದಲ್ಲಿ ಮಾತ್ರ ಇದ್ದು, ಅದೇ ಪ್ರಾಂಗಣದಲ್ಲಿ ಹಿಂದೆ ಹಿಂದೆ ಪ್ರಾಕಾರದ ಹಿಂದಿನ ಪಕ್ಕದಲ್ಲಿ ಒಂದು ಬೃಹತ್ ದೀಪಸ್ತಂಭವಿದೆ. ಆ ದೀಪಸ್ತಂಭವು ಸುಮಾರು ಎಪ್ಪತ್ತು ಎಂಬತ್ತು ಅಡಿಗಳಷ್ಟು ಎತ್ತರವಾಗಿದ್ದು ಅದಕ್ಕೆ ಸುಮಾರು ಐದಾರು ಕಮಾನುಗಳ ಒಂದು ಕಟ್ಟಡದಲ್ಲಿ ಏಣಿಯಂತೆ ಉಪಯೋಗ ಮಾಡಿ ಅಷ್ಟೆತ್ತರಕ್ಕೆ ಹೋಗುವ ಸರಳ ಮಾರ್ಗವನ್ನು ಇಟ್ಟು ಆ ಕಟ್ಟಡವನ್ನ ದೀಪಸ್ತಂಭದ ಅತಿ ಎತ್ತರಕ್ಕೆ ಒಯ್ದಿದ್ದನ್ನು ನಾವು ಕಾಣಬಹುದು. ಈ ಇಂಥ ಎತ್ತರವಾದ ದೀಪಸ್ತಂಭವು ಈ ಭಾರತದಲ್ಲಿ ಅಷ್ಟು ಎತ್ತರವಾದ ದೀಪಸ್ತಂಭವನ್ನು ನಾನೆಲ್ಲೂ ನನ್ನ ಪ್ರವಾಸದಲ್ಲಿ ನಾನು ಕಂಡಿಲ್ಲ. ಆದರೆ ಈ ದೀಪಸ್ತಂಭವು ಪ್ರಾಚೀನದ್ದಾಗಿರದೆ ಇದು ಇಂಡೋ ಪರ್ಷಿಯನ್ ಶೈಲಿಯಲ್ಲಿ ಇದನ್ನು ಕಟ್ಟಿದ್ದ ಕಟ್ಟಿರುವುದಾಗಿ ಸ್ಪಷ್ಟವಾಗಿ ಆಗುತ್ತದೆ. ಇಂಥ ಕಂಬಗಳನ್ನು ನಾವು ಜಗತ್ಪ್ರಸಿದ್ಧವಾದ ಗೋಲ್ಗುಮ್ಮಟದ ನಾಲ್ಕು ಕಡೆಗೆ ಇರುವಂತಹ ಮೆಟ್ಟಲಿಗಾಗಿ ರಚಿಸಿದಂತಹ ಗೋಪುರಗಳನ್ನ ಅದರ ತದ್ರೂಪ ಇದು ಕಾಣುತ್ತಿರುವುದರಿಂದ ಇದು ಸುಮಾರು ಆದಿಲ್ ಶಾಹಿ ಕಾಲದ ಅಂತಿಮ ಭಾಗದಲ್ಲಿ ಇದನ್ನು ಕಟ್ಟಿರುವ ಸಾಧ್ಯತೆ ಇದೆ. ಇನ್ನು ನಮಗೆ ನಮಗೆ ಒಳಗೆ ಹೋಗುತ್ತಿದ್ದಂತೆ ಹಳೆಯ ಕಟ್ಟಡದ ಮಧ್ಯ ಇಂದಿರುವ ಪ್ರಸ್ತುತ Mailarling ನ ಮಂದಿರವನ್ನು ನಾವು ಗಮನಿಸಿದರೆ ಈ ಮಂದಿರವು ಅಷ್ಟೇನು ಪ್ರಾಚೀನ ಅಲ್ಲ ಎನ್ನುವಂಥ ಕಟ್ಟಡದಲ್ಲಿದೆ. ಇದು ಕೂಡ ಇಂಡೋ ಪಾರ್ಷಿಯನ್ ಶೈಲಿಯಲ್ಲಿ ರಚಿಸಲ್ಪಟ್ಟಿದೆ. ಮಂದಿರದಲ್ಲಿ ಲಿಂಗ ಸ್ಥಾಪಿಸಲ್ಪಟ್ಟಿದ್ದು ಅದರ ಮೇಲೆ ನಾಥ ಸಂಪ್ರದಾಯದ ಶೈಲಿಯ ಸಪ್ತ ಸರ್ಪಗಳ ಒಂದು ಕಿರೀಟ ಅದರ ಮೇಲೆ ಇಡಲಾಗಿದೆ. ನಾವು ಇದನ್ನು ನೋಡಿದಾಗ ಈ ಮಂದಿರದ ಪ್ರಾಚೀನತೆಯನ್ನು ನಾವು ಗಮನಿಸಿದಾಗ ಹಿಪ್ಪರಗಿ ಅಥವಾ ಇಂದಿನ ದೇವರ ಹಿಪ್ಪರಗಿ, ದೇವರ ಹಿಪ್ಪರಗಿ ಹಿಂದೆ ಅಂದರೆ ಯಾವುದೇ ಗ್ರಾಮದ ಪೂರ್ವ ಪದದಲ್ಲಿ ದೇವರು ಅನ್ನುವಂತಹ ಪದ ಸೇರಿಸಿದರೆ ಕರ್ನಾಟಕದಲ್ಲಿ ಹಿಂಗೆ ಇಂಥ ಅನೇಕ ಗ್ರಾಮಗಳಿವೆ. ದೇವರ ಹಿಪ್ಪರಗಿ, ದೇವರ ನಾವದಗಿ, ದೇವರ ಹನುಮಾಪುರ, ಹೀಗೆ ಅನೇಕ ನಮ್ಮ ದೇವರ ಹೆಸರಿನಿಂದ ಇರುವಂತಹ ಗ್ರಾಮಗಳು ನಮಗೆ ದೊರೆಯುತ್ತೆ. ಈ ದೇವರು ಪದ ಯಾಕೆ ಬಂತು ಅಂದ್ರೆ ಯಾವ ಗ್ರಾಮದಲ್ಲಿ ಮೈಲಾರನ ಮಂದಿರ ಇರುತ್ತದೆಯೋ ಆ ಗ್ರಾಮಕ್ಕೆ ದೇವರು ಎಂಬ ಪೂರ್ವ ಪದ ಅಂಟಿಕೊಂಡಿದೆ. ಶಾಸನದಲ್ಲಿ ಇದು ದೇವರು ಅನ್ನುವಂಥ ಪದ ನಮಗೆ ಸಿಗೋದಿಲ್ಲ. ನಮಗೆ ದೇವರ ಹಿಪ್ಪರಿಗೆಯಲ್ಲಿ ಸಿಗುವ ಅತ್ಯಂತ ಪ್ರಾಚೀನ ಶಾಸನ ಎಂದರೆ ಯಾದವ ನಾರಾಯಣ ಭಿಲ್ಲಮ ದೇವನ ಕಾಲದಲ್ಲಿ ಮೂವತ್ತೊಂದು ಎಂಟು ಹನ್ನೊಂದು ನೂರ ತೊಂಬತ್ತೆರಡನೆಯ ಸಾಲಿಗೆ ಸಂಬಂಧಿಸಿದ ಒಂದು ಶಾಸನವು ಹಿಪ್ಪರಿಗೆಯ ಕಾಶಿಲಿಂಗ ದೇವಾಲಯದ ಗೋಡೆಗೆ ಸೇರಿಸುವ ಒಂದು ಕಲ್ಲಿನ ಮೇಲೆ ಹನ್ನೊಂದು ನೂರ ಎಪ್ಪತ್ತೆರಡರಲ್ಲಿ ಈ ಭಾಗದಲ್ಲಿ ಕಲಿದೇವರ ಮಂದಿರ ಅತ್ಯಂತ ಪ್ರಸಿದ್ಧವಾಗಿತ್ತೆಂದು ನಮಗೆ ಹೇಳಬಹುದು. ಬಿಲ್ಲಮನು ಅಥವಾ ಬಿಲ್ಲಮನ ಪಟ್ಟಸಹಾಣಿ, ಪೇಯಿಯ ಸಹಾಣಿ, ಸೇಲಾರ ವಂಶದ ಮಹಾಮಂಡೇಶ್ವರ ಗೋಳಾಸರ ಮತ್ತು ತರ್ದನಾಡಿ ನಾಡನ್ನು ಆಳುತ್ತಿದ್ದ ಸರ್ವಾಧಿಕಾರಿ ಮಲ್ಲೆಯ ಸಹಾಣಿ ಬೊಮ್ಮೆಯ ನಾರಾಯಣ ಒಳಗೊಂಡು ಅವರ ಆಜ್ಞೆ ಮೇರೆಗೆ ಈ ಮಂದಿರಕ್ಕೆ ದಾನವನ್ನು ನೀಡಿದ್ದಾರೆ. ಈ ದಾನದಲ್ಲಿ ಆಗಿನ ಕಾಲದ ಕಲಿದೇವರ ದೇವಾಲಯ ಯಾದವ ನಾರಾಯಣ ಭಿಲ್ಲಮನ ಕಾಲದಲ್ಲಿ ಭುಜಂಗಾವಳಿ ಶಾಖೆಗೆ ಸೇರಿತ್ತು ಎಂದು ಈ ಶಾಸನದಲ್ಲಿ ಉಲ್ಲೇಖವಿದ್ದು, ಸುಂಕದ ಅಧಿಕಾರಿ ಮಾಯಿ ದಂಡನಾಯಕರು ಹಿಪ್ಪರಿಗೆಯ ಮುಖ್ಯಸ್ಥ ದೇವರಸ ಮತ್ತು ಬ್ರಹ್ಮದೇವ ದಂಡನಾಯಕರು ಈ ಮಂದಿರಕ್ಕೆ ತೋಟ, ಎಣ್ಣೆಗಾಣ ಮತ್ತು ಹನ್ನೆರಡು ಮತ್ತರು ಭೂಮಿಯನ್ನು ಮಾಣಿಕ್ಯೇಶ್ವರ ಕೋಲಲ್ಲಿ ಅಳೆದು ದಾನ ಮಾಡಿದರೆಂದು ಹೇಳಿದೆ. ಒಂದು ಮತ್ತರು ಎಂದರೆ ಇವತ್ತಿನ ಮೂರು ಪಾಯಿಂಟ್ ಎಂಬತ್ತೊಂದು ಎಕರೆ ಜಮೀನ್ ಆಗುತ್ತದೆ ಎಂಬುದನ್ನು ನಾವೆಲ್ಲರೂ ಗಮನಿಸಬೇಕು. ಭುಜಂಗಾವಳಿ ಅನ್ನುವ ಈ ಮುನೀಂದ್ರನಿಂದ ಎಕ್ಕೋಟಿ ಮುನೀಂದ್ರರು ಉತ್ಪತ್ತಿ ಅಥವಾ ಅದರ ಉಲ್ಲೇಖಗಳು ಬರ್ತವೆ. ಎಕ್ಕೋಟಿ ಮುನೀಂದ್ರರು ಕಳಚೂರಿ ಅರಸರ ಆಡಳಿತ ಕಾಲದಲ್ಲಿ ಬಹಳಷ್ಟು ಪ್ರಚಾರದಲ್ಲಿದ್ದರು. ಆದರೆ ಅದೇ ಸಮಯದಲ್ಲಿ ಹೊಯ್ಸಳರ ಪ್ರಥಮ ನರಸಿಂಹನ ಹತ್ತು ಡಿಸೆಂಬರ್ ಹನ್ನೊಂದು ನೂರ ಅರವತ್ತೆರಡರ ಹುಣಸೂರು ತಾಲೂಕಿನ ಧರ್ಮಪುರಿ ಶಾಸನದಲ್ಲಿ ಏಳು ಕೋಟಿ ಮುನೀಂದ್ರ ಅಥವಾ ಎಕ್ಕೋಟಿ ಮುನೀಂದ್ರ ಎಂಬ ಉಲ್ಲೇಖ ಇದೆ. ಇದನ್ನು ಗಮನಿಸಿದರೆ ಮೈಲಾರನನ್ನು ನಾವು ಅವನನ್ನು ಅವನ ಉದ್ಘೋಷಣೆಯ ವಾಕ್ಯದಲ್ಲಿ ನಾವು ಮೊಟ್ಟ ಮೊದಲ ಬರುವುದು ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಘೋ. ಅಂದ್ರೆ ಏಳು ಕೋಟಿ ಏಳು ಕೋಟಿ ಇದು ಸಂಖ್ಯಾವಾಚಕವೋ ಅಥವಾ ಸರ್ವನಾಮವೋ ಅಂಕಿತನಾಮವೋ ಎಂಬುದು ಇವತ್ತಿನವರೆಗೆ ತಿಳಿದಿಲ್ಲ. ಎಕ್ಕೋಟಿ ಏಳು ಕೋಟಿ ಎಂಬ ಮುನೀಂದ್ರನ ಮುಖಾಂತರ ನೆನೆಯುವ ಸಲುವಾಗಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಎಂಬ ಉದ್ಘೋಷಣೆ ಕರ್ನಾಟಕದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಬಹಳಷ್ಟು ಪ್ರಸಿದ್ಧಿಯಲ್ಲಿದೆ. ಆದರೆ ಇತ್ತೀಚಿನವರು ಅದಕ್ಕೆ ಏಳು ಕೋಟಿ ಕೋಟೆಗಳನ್ನು ಗೆದ್ದವ ಅಥವಾ ಏಳು ಕೋಟಿ ಸಾಲವನ್ನು ನೀಡಿದವ ಈ ರೀತಿಯಲ್ಲಿ ವರ್ಣಿಸಲಾಗಿದೆ. ಆದರೆ ವಾಸ್ತವದಲ್ಲಿ ಅದು ಏಳು ಕೋಟಿ ಮುನೀಂದ್ರನ ಸ್ಮರಣೆಯ ಉದ್ಘೋಷಣೆಯ ಹೊರತು ಮತ್ತಾವುದೂ ಇಲ್ಲ. ಈ ಏಳು ಕೋಟಿ ಮೈಲಾರನ ಭಕ್ತರಲ್ಲಿ ಬಹಳಷ್ಟು ಮನೆ ಮಾತಾಗಿದೆ. ಆದ್ದರಿಂದ ಇಲ್ಲಿರುವ ಮಂದಿರ ಇದು ಮೈಲಾರನೆಂದು ಅನಾದಿ ಕಾಲದಿಂದಲೂ ಪ್ರಸಿದ್ಧಿಯಲ್ಲಿದ್ದು, ಇವತ್ತು ಮಲ್ಲಯ್ಯನ ಗುಡಿ ಅಥವಾ ಇತ್ತೀಚೆಗೆ ಇದರ ಜೊತೆಗೆ ಈ ಮಂದಿರಕ್ಕೆ ರಾವುತರಾಯ ಎಂಬ ಹೆಸರು ಕೂಡ ಇಲ್ಲಿ ಪ್ರಚಾರದಲ್ಲಿದೆ. ರಾವುತರಾಯ ಅಂದ್ರೆ ವೀರ ಕುದುರೆ ಸವಾರ ಎಂಬುವ ಅರ್ಥ ನಮ್ಮ ಇತಿಹಾಸದಲ್ಲಿ ಕಂಡುಬರುತ್ತದೆ. ಆದ್ದರಿಂದ ಮೈಲಾರ ಮೂಲತಃ ಒಬ್ಬ ಅರೆಕಾಡಿನ ಪ್ರದೇಶದಲ್ಲಿರುವ ಕುರುಬ ಬುಡ ಬುಡಕಟ್ಟು ಜನಾಂಗ, ಇಂಥ ಜನಾಂಗದ ಒಬ್ಬ ಅರಸನಾಗಿದ್ದನ್ನು ಕೂಡ ನಾವು ಇತಿಹಾಸದಲ್ಲಿ ಕಂಡುಕೊಳ್ತೇವೆ. ಮೈಲಾರನ ಬಗ್ಗೆ ನನ್ನದೊಂದು ಪ್ರತ್ಯೇಕವಾದಂತಹ ವಿಡಿಯೋ ಇದೆ, ನೀವು ಅದನ್ನು ನೋಡಬಹುದು. ಹಿಪ್ಪರಿಗೆಯಲ್ಲಿರುವ ಒಟ್ಟು ಶಾಸನಗಳು ನಾಲ್ಕು ಶಾಸನಗಳು. ಆದರೆ ಎರಡು ಶಾಸನಗಳು ಮಾತ್ರ ಹದಿನಾರನೇ ಶತಮಾನಕ್ಕೆ ಮತ್ತು ಹದಿನೇಳನೇ ಶತಮಾನಕ್ಕೆ ಸೇರಿದವುಗಳಾಗಿವೆ. ಅಲ್ಲಿ ಮೈಲಾರನ ಬಗ್ಗೆ ಉಲ್ಲೇಖ ಇಲ್ಲ. ಆದರೆ ಹಿಪ್ಪರಿಗೆ ಅಷ್ಟೇ ಮಹತ್ವವನ್ನು ಪಡೆದಂತ, ಐತಿಹಾಸಿಕ ಮಹತ್ವವನ್ನು ಪಡೆದಂತ ಪಡಗಾನೂರ್, ಪಕ್ಕದ ಹಳ್ಳಿ ಪಡಗಾನೂರ್, ಬಹಳಷ್ಟು ಪ್ರಾಚೀನವಾದ ಜಿನಾಲಯ ಇದ್ದು ಇಲ್ಲಿ ಆ ಜಿನಾಲಯವನ್ನು ಗರ್ಭಗುಡಿಯಲ್ಲಿರುವಂತಹ ಜೈನ ಮೂರ್ತಿಯನ್ನು ಸ್ಥಳಾಂತರಿಸಿ ಅಲ್ಲಿ ಲಿಂಗವನ್ನು ಪ್ರತಿಷ್ಠಾಪಿಸಿದ್ದು ನಮಗೆ ಬಹಳಷ್ಟು ಕಂಡು ಬರುತ್ತೆ. ಆದರೆ ಇಲ್ಲಿ ಹನುಮಾನ್ ದೇವಾಲಯದ ಒಂದು ಕಲ್ಲಿನ ಮೇಲೆ ದೇವಗಿರಿ ಯಾದವರ ಸಿಂಗಣ ದೇವನು ರಾಜ್ಯವಾಳುತ್ತಿದ್ದಾಗ ಕಪಿಲ ದೇವದಂಡನಾಯಕನು ತದ್ದನಾಡನ್ನು ಆಳುತ್ತಿದ್ದ ಸಮಯದಲ್ಲಿ ಇಪ್ಪತ್ಮೂರು ಹತ್ತು ಹನ್ನೆರಡು ನೂರ ಎಂಟರಂದು ಇಲ್ಲಿರುವ ಸ್ವಯಂಭೂ ಕೇದಾರೇಶ್ವರ ಆಚಾರ್ಯರಿಗೆ ಬಡಗಾನೂರಿನಲ್ಲಿ, ಅದು ಮೊದಲನೇ ಹೆಸರುದು ಬಡತಿಗನೂರು, ಈ ಊರಿನ ಅಚಲೇಶ್ವರ ದೇವಾಲಯಕ್ಕೆ ಭೂದಾನ ಮತ್ತು ನಿವೇಶನಗಳನ್ನು ದಾನ ಮಾಡಿದ ಉಲ್ಲೇಖವಿದೆ. ಇದು ಮೂವತ್ತು ಸಾಲಿನ ಒಂದು ಶಾಸನ. ಇಪ್ಪತ್ತೈದನೆಯ ಶಾಸನದಲ್ಲಿ ಸಾಲಿನಲ್ಲಿ, ಅದಕ್ಕಿಂತಲೂ ಮೇಲ್ಪಟ್ಟು ಹದಿನೆಂಟನೇ ಸಾಲಿನಲ್ಲಿ ಮೈಲಾರ ದೇವರ ಅಂಗಭೋಗ, ರಂಗಪೂಜೆ ಮತ್ತು ಇನ್ನಿತರ ಕಾರ್ಯಗಳಿಗಾಗಿ ಒಂದು ಮನೆಯನ್ನು ಮತ್ತು ಒಂದ್ ಐದು ಮತ್ತರು ಭೂಮಿಯನ್ನು, ತೋಟವನ್ನು, ಹದಿನಾಲ್ಕು ನಿವೇಶನಗಳನ್ನು ನೀಡಿರುವುದ ಉಲ್ಲೇಖ ಇಲ್ಲಿದೆ. ಹಿಪ್ಪರ್ ದೇವರ ಹಿಪ್ಪರಿಗೆಯಲ್ಲಿ ಇರುವಂತಹ ಈ ದೇವರಿಗೇನೆ ಅದು ಕೊಟ್ಟಿದ್ದಾರೆ ಅನ್ಲಿಕ್ಕೆ ಸಾಕಷ್ಟು ಆಧಾರಗಳಿವೆ. ಕಾರಣ, ಕೆಲವೊಂದು ಪ್ರಾಚೀನ ಸ್ಥಳಗಳಲ್ಲಿ ಒಂದೇ ಶಾಸನದಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿರುವ ದೇವರುಗಳಿಗೆ ದತ್ತಿದಾನ ನೀಡುವ ನೀಡಿದ ವಿವರವನ್ನು ಕೆತ್ತಿಸುವ ಪರಿಪಾಠ ಅವತ್ತಂದಿದ್ದು. ಇಷ್ಟು ಪುರಾತನವಾದಂತಹ ಮಂದಿರದಲ್ಲಿ ಗರ್ಭಗುಡಿ ಏಕೆ ಇಂಡೋ ಪರ್ಷಿಯನ್ ಶೈಲಿಯಲ್ಲಿ ಕಟ್ಟಲ್ಪಟ್ಟಿತು ಎಂಬ ಪ್ರಶ್ನೆ ಬರ್ತದೆ. ಅದಕ್ಕೆ ಕಾರಣ, ಪ್ರಾಚೀನವಾದ ಮಂದಿರ ಶಿಥಿಲಗೊಂಡಿದ್ದು ಅದನ್ನು ಜೀರ್ಣೋದ್ಧಾರ ಮಾಡುವ ಸಮಯದಲ್ಲಿ ಪ್ರಾಚೀನ ಶೈಲಿಯ ಶಿಲ್ಪಕಾರರು ಇಲ್ಲದ್ದರಿಂದ ಅದು ಇಂಡೋ ಪರ್ಷಿಯನ್ ಶೈಲಿಯಲ್ಲಿ ಕಟ್ಟಿದ್ದು ಬಹಳ ಸ್ಪಷ್ಟವಾಗಿ ಕಾಣುತ್ತದೆ. ಆದ್ದರಿಂದ ದೇವರ ಹಿಪ್ಪರಿಗೆಯಲ್ಲಿರುವ ಮಂದಿರ ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಅಸ್ತಿತ್ವದಲ್ಲಿರಬಹುದು ಎಂದು ನಾವು ಹೇಳಬಹುದು. ರಾವುತರಾಯ ಅಂತಂತೂ ಮತ್ತೊಂದು ಹೆಸರು ಇಲ್ಲಿ ಬರೋದ್ರಿಂದ ಕುದುರೆ ವೀರ, ಕುದುರೆ ಸರ್ದಾರ ಅನ್ನುವಂತಹ ಪ್ರಶ್ನೆ ಬಂದದ್ದು. ಇಲ್ಲಿ ಈ ಮಂದಿರದಲ್ಲಿ ಈ ಮೊದಲು ಕುದುರೆಯ ಶಿಲ್ಪ ಇರಲಿಲ್ಲ, ಅಥವಾ ಇದ್ದರೂ ಅದು ನಾಶವಾಗಿ ಹೋಗಿರಬಹುದು. ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ದಾನಿಗಳೊಬ್ಬರು ಒಂದು ಕುದುರೆಯನ್ನ ಶಿಲ್ಪದಲ್ಲಿ ಕೆತ್ತಿಸಿ, ಬೃಹತ್ ಕುದುರೆಯನ್ನು ಕಚ್ಚಿ ಅದನ್ನು ಮಂದಿರದ ಎದುರಿಗೆ ಸ್ಥಾಪಿಸಲಾಗಿದೆ. ಇದರಿಂದ ರಾವುತರಾಯ ಅಂತ ಹೇಳುವ ಅಭಿಮಾನಿಗಳಿಗೂ ಕೂಡ ಸಂತೋಷವಾಗಿದೆ. ಇಲ್ಲಿ ರಾವುತರಾಯ ಒಬ್ಬ ಬುಡಕಟ್ಟು ಜನಾಂಗದ ಕುರುಬ ವಂಶಕ್ಕೆ ಸೇರಿದ ಒಬ್ಬ ಅರಸನಾಗಿದ್ದು ಇದು ಬಹಳ ಸ್ಪಷ್ಟವಾಗಿದೆ. ಇದರ ಬಗ್ಗೆ ಮೈಲಾರನಿಗೆ ಖಂಡೋಬ ಅನ್ನುವಂತ ಇನ್ನೊಂದು ಅನ್ವರ್ಥನಾಮ ಇರೋದ್ರಿಂದ ಖಂಡಾರ ಖಂಡೋಬ ಅನ್ನುವಂತ ಶಾಸನಗಳು ನಮಗೆ ಕೃಷಿ ಶತಕ ಆರ್ ನಾಲ್ಕನೇ ಶತಮಾನದಲ್ಲಿ ನಮಗೆ ದೊರೆಯುತ್ತವೆ. ಅವನೊಬ್ಬ ಕುರುಬ ಕುಲದ ಅತಿ ಪ್ರಾಚೀನ ಶೂರವೀರನಾಗಿದ್ದು ಆತನ ಆರಾಧನೆ ಮೈಲಾರ ದೇವರ ಪ್ರತಿಯೊಂದೂ ಮಂದಿರಗಳಲ್ಲಿ ಅದರ ಪೂಜಾರಿಗಳು ಕುರುಬರೇ ಆಗಿದ್ದಾರೆ. ಆದರೆ ದೇವರ ಹಿಪ್ಪರಿಗೆಯ ಮಂದಿರದಲ್ಲಿ ಪೂಜಾರಿಗಳನ್ನು ಕೇಳಿದರೆ ಅವರು ನಾವು ಇಂದಿನ ಪಂಚಮಸಾಲಿ ಸಮುದಾಯಕ್ಕೆ ಸೇರಿದವರೆಂದು ಹೇಳುತ್ತಾರೆ. ಪಂಚಮಸಾಲಿ ಸಮುದಾಯ ಇತ್ತೀಚೆಗೆ ಪ್ರಚಾರಕ್ಕೆ ಬಂದರೂ ಇದು ಒಂದು ಕಾಲದಲ್ಲಿ ಈ ಆಡಳಿತ ಕೆಲವರಿಗೆ ಬೇರೆ ಬೇರೆ ಸಮಾಜದವರಿಗೆ ಬದಲಾಗಿರಬಹುದು. ಇಲ್ಲಿ ಇಂದು ಎಲ್ಲ ಸಮಾಜದವರು ಈ ಮಂದಿರದ ಭಕ್ತರಾಗಿದ್ದಾರೆ. ಈ ಪಂಚಮಸಾಲಿ ಲಿಂಗಾಯತರು ಪೂಜೆ ಕೈಕೊಂಡ ನಂತರವೇನೋ ಅನ್ನಿಸುವ ಹಾಗೆ ನಾವು ಒಳಗೆ ಪ್ರವೇಶ ಮಾಡಿದರೆ ಬಹಳ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಕಾಪಾಡಿಕೊಂಡು ಬಂದಿದ್ದಾರೆ. ಇದು ಮಾತ್ರ ಬಹಳ ಸ್ತುತ್ಯಾರ್ಹವಾದ ಸಂಗತಿ. ಕಾರಣ, ನಮ್ಮ ಹಾಲುಮತ ಸಂಬಂಧಪಟ್ಟಂತ ಪೂಜಾರಿಗಳಿರುವಂತಹ ಅನೇಕ ಮಂದಿರಗಳಲ್ಲಿ ಇಂಥ ಸ್ವಚ್ಛತೆಯನ್ನು ನಾವು ಕಾಣುವುದಿಲ್ಲ. ಮಂದಿರದಲ್ಲಿ ಎಲ್ಲಿ ಬೇಕಲ್ಲಿ ಭಂಡಾರದ ಸಿಂಪಡಣೆ, ಧೂಳು ಕಂಡು ಬರುತ್ತದೆ. ಆದ್ರೆ ಈ ವಿಷಯದಲ್ಲಿ ನಾವು ಇವತ್ತಿನ ಪೂಜಾರಿಗಳಿಗೆ ಮೆಚ್ಚಬೇಕಾದ. ಇದರಲ್ಲಿ ಒಂದು ವಿಶೇಷತೆ ಏನಂದ್ರೆ, ಇಲ್ಲಿ ದೇವರ ಪೂಜಾರಿಗಳು ಲಿಂಗಾಯತ ಸಮುದಾಯಕ್ಕೆ ಇದ್ದರೂ ಕೂಡ ವಿಶೇಷ ಸಂದರ್ಭಗಳಲ್ಲಿ ಬ್ರಾಹ್ಮಣರೇ ಇದರ ಪೌರೋಹಿತ್ಯವನ್ನು ವಹಿಸಿಕೊಂಡು ಬರುತ್ತಿದ್ದಾರೆ. ಇಲ್ಲಿ ಎರಡು ಸಲ ಜಾತ್ರೆ ಜರುಗುತ್ತದೆ. ಒಂದು ಛಟ್ಟಿ ಅಮಾವಾಸ್ಯೆಯ ಸಮಯದಲ್ಲಿ ಮತ್ತು ಇನ್ನೊಂದು ಮಹಾನವಮಿಯ ಸಮಯದಲ್ಲಿ. ಜಾತ್ರೆಯಲ್ಲಿ ಅತ್ಯಂತ ಪ್ರಮುಖ ಆಕರ್ಷಣೀಯ ವ್ಯಕ್ತಿಗಳೆಂದರೆ ವ್ಯಾಘ್ಯಗಳು. ಮೈಲಾರನ ಪರಂಪರದಲ್ಲಿ ವ್ಯಾಘ್ಯ ಅಥವಾ ವ್ಯಾಘ್ರ ಇವರ ಸೇವೆ ಅತ್ಯಂತ ಮಹತ್ವದ್ದಾಗಿರುತ್ತದೆ. ಮೈಲಾರನ ವಿಶೇಷ ಸಂದರ್ಭಗಳಲ್ಲಿ ಇವರಿಗೆ ಅತ್ಯಂತ ಪ್ರಮುಖ ಸ್ಥಾನ ಮತ್ತು ಗೌರವ ಸ್ಥಾನ ಇಲ್ಲಿರುತ್ತದೆ. ಛಟ್ಟಿ ಅಮಾವಾಸ್ಯೆಯಲ್ಲಿರುವಂತಹ ಸಮಯದಲ್ಲಿ ಸಂಪೂರ್ಣ ಆಲಯದಲ್ಲಿ ಬಳ್ಳಾರಿ ಜಿಲ್ಲೆಯ ಹಿರೇಮೈಲಾರದ ವ್ಯಾಘ್ಯಗಳು, ಇನ್ನಿತರ ಪ್ರದೇಶದಲ್ಲಿರುವ ವ್ಯಾಘ್ಯಗಳು ಅತ್ಯಂತ ಬಹುಸಂಖ್ಯೆಯಲ್ಲಿ ಸೇರಿರುತ್ತಾರೆ. ಇಲ್ಲಿಯ ಜನರು ವಾಗ್ಯಗಳನ್ನ ಅತ್ಯಂತ ಪೂಜನೀಯವಾಗಿ ಕಾಣುತ್ತಾರೆ. ಅವರು ದೇವರ ಸಮಾನವಾಗಿ ಕಾಣುತ್ತಿರುವುದನ್ನ ನಾವು ಇಲ್ಲಿ ನೋಡಬಹುದು. ಇನ್ನು ಮಹಾನವ ಮಹಾನವಮಿಯ ಸಮಯದಲ್ಲಿ ವಾಗ್ಯಗಳು ಹೊರಗಡೆಗೆ, ಮಂದಿರದಿಂದ ಹೊರಗಡೆಗೆ ಇರುವಂತಹ ಸ್ಥಳದಲ್ಲಿ ಕೂತು ಇದು ಮಾಡ್ತಾರೆ, ತಮ್ಮ ಆಚಾರ ವಿಚಾರಗಳನ್ನು ನಡೆಸುತ್ತೆ. ಇಲ್ಲಿ ಪ್ರತಿ ವರ್ಷ ಕಾರ್ಣಿಕ ಅಥವಾ ಹೇಳಿಕೆಗಳು ನಡೀತವೆ. ಇವತ್ತು ಈ ದಿನಗಳಲ್ಲಿ ವಿಶೇಷವಾಗಿ ಈ ಹೇಳಿಕೆಯನ್ನ ಅಥವಾ ನುಡಿಗಳನ್ನ ಹೇಳುವವರು ನಾಯಿಕೋಡಿ ಎಂಬ ಅಥವಾ ತಳವಾರರು ಎಂಬ ಸಮುದಾಯಕ್ಕೆ ಸೇರಿದವರೊಬ್ರು ಹೇಳುತ್ತಾರೆ. ಡೊಳ್ಳು ವಾದ್ಯಗಳು ಪಾತ್ರ ಯಾವಾಗಲೂ ಪ್ರಥಮದಲ್ಲಿರುವುದರಿಂದ ಇಂದು ಈ ಮಂದಿರ ಸರ್ವ ಜನಾಂಗದ ಅಥವಾ ಸರ್ವ ಸಮುದಾಯದ ಮಂದಿರವಾಗಿ ಪರಿವರ್ತಿತವಾಗಿದೆ ಮತ್ ಮಚ್ಚುವಂತದ್ದೇ ಆಗಿದೆ. ಇಲ್ಲಿ ಸ್ವಚ್ಛತೆಗೆ ಮೂಲ ಯಾರು ಅಂತ ಹೇಳಿ ನಾನು ನೋಡಿದಾಗ, ಕುರುಬ ಕುಲದ ಒಂದು ಕುಟುಂಬ ಈ ದೇವಾಲಯದ ಅಂಗಣದಲ್ಲಿ ಅಥವಾ ಇಡೀ ದೇವಾಲಯದ ಸುತ್ತಮುತ್ತಲ ಪ್ರದೇಶವನ್ನು ಸ್ವಚ್ಛವಾಗಿ ಇಡಲಿಕ್ಕೆ ತಮ್ಮ ಜೀವವನ್ನೇ ಮುಡುಪಾಗಿಟ್ಟಿರುವುದು ಮತ್ತು ತಾಸು ಎರಡು ತಾಸಿಗೆ ಒಮ್ಮೆ ಅವರು ಕಸಗೂಡಿಸುವ, ಸ್ವಚ್ಛ ಮಾಡುವ ಕಾರ್ಯದಲ್ಲಿ ತೊಡಗಿರುವುದು ಬಹಳಷ್ಟು ಸ್ತುತ್ಯಾರ್ಹವಾದಂತಹ ಒಂದು ಸಂಗತಿ. ನನಗೆ ಬಹಳಷ್ಟು ಕರ್ನಾಟಕದಲ್ಲಿ ಕುರುಬ ದೇವಾಲಯಗಳಿಗೆ ನಾನು ಭೇಟಿ ನೀಡಿದಾಗ ನಮ್ಮವರು, ನಮ್ಮ ಪೂಜಾರಿಗಳು ಇಷ್ಟೊಂದು ಸ್ವಚ್ಛವಾಗಿ ಸುಂದರವಾಗಿ ಮನಸಾರೆ ಸೇವೆ ಮಾಡುವುದನ್ನ ನಾನು ಕಂಡಿಲ್ಲ. ಆದ್ದರಿಂದ ನಮಗೇನೋ ಒಂಥರ ಸಂತೋಷ ಯಾಕನ್ನಿಸ್ತದೆ, ಬೇರೆದವರ ಕೈಯಾಗ ಬಹಳ ಸಂತೋಷ, ಬಹಳ ಸ್ವಚ್ಛ ಇರ್ತಾರೆ, ನಮ್ಮವರು ಯಾಕೆ ಸ್ವಚ್ಛವಾಗಿ ಇಡೋದಿಲ್ಲ ಅನ್ನುವಂಥ ಒಂದು ಕೊರಗು ನನ್ನಲ್ಲಿದೆ. ಆದ್ದರಿಂದ ಈ ವಿಡಿಯೋ ಮೂಲಕ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದಲ್ಲಿರುವಂತ ನಮ್ಮ ಕುರುಬ ದೈವಗಳ ಪೂಜಾರಿಗಳು ಇದೇ ರೀತಿಯಾಗಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಬರುವ ಒಂದು ಪ್ರಯತ್ನಕ್ಕೆ ಮುಂದಾಗುತ್ತಾರೆ ಅನ್ನುವಂತ ಆಶಾಭಾವನೆ ನನ್ನಲ್ಲಿದೆ. ಭಾರತದ ಅತ್ಯಂತ ಶ್ರೇಷ್ಠ ಸಮಾಜವಾದಂತಹ, ಅತ್ಯಂತ ಶ್ರೇಷ್ಠ ಪೌರೋಹಿತ್ಯ ಪೂಜಾರಿಗಳಾದಂತಹ ಒಂದು ಹೆಗ್ಗಳಿಕೆ ನಮ್ಮ ಮಂದಿರಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳದೇ ಇರುವುದರಿಂದ ಇವತ್ತು ನಮ್ಮ ಮಂದಿರಗಳು ನಮ್ಮ ಮಹತ್ವವನ್ನು ಕಳೆದುಕೊಳ್ಳುತ್ತಿದ್ದಾವೆ ಎನ್ನುವುದನ್ನು ನಾವು ಯಾವ ಕಾಲಕ್ಕೂ ಮರೆಯಬಾರದು. ಆದ್ದರಿಂದ ನಾನು ಇನ್ನೊಂದು ಸಲ ಹೇಳ್ತೇನೆ, ನಮ್ಮ ಹಾಲು ಮತಕ್ಕೆ ಸಂಬಂಧಿಸಿದ ಎಲ್ಲ ಪೂಜಾರಿಗಳು ತಮ್ಮ ತಮ್ಮ ಮಂದಿರಗಳನ್ನು ಹೇಗೆ ಇವತ್ತು ಇಸ್ಲಾಮರು, ಜೈನರು, ಬೌದ್ಧರು ತಮ್ಮ ಧರ್ಮಕ್ಷೇತ್ರಗಳನ್ನು ಹೇಗೆ ಸ್ವಚ್ಛವಾಗಿ ಇಟ್ಟುಕೊಂಡಿದ್ದಾರೋ ಅದೇ ರೀತಿಯಾಗಿ ಹಾಲು ಮತಸ್ಥ ಧರ್ಮದ ಎಲ್ಲ ಪೂಜಾರಿಗಳು ಇದನ್ನು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಹೋಗಬೇಕೆನ್ನುವಂತ ನಾನು ಬಹಳಷ್ಟು ವಿನಯಪೂರ್ವಕವಾಗಿ ನಾನು ಅವರಲ್ಲಿ ಬೇಡುತ್ತೇನೆ. ಜೈ ಹಾಲುಮತ.